ಕವನದ ಶೀರ್ಷಿಕೆ ಭಗ್ನ ಪ್ರೇಮಿಯೊಬ್ಬ ಹೇಳಿದ ಹಾಗೆ. ಮುಗಿದೋತ ಹುಡುಗಿ ನಮ್ಮ ಒಡನಾಟ, ಶುರುವಾಯ್ತು ಬಾಳಿನ ಪಡಿಪಾಠ. ಓದಿದೆವು ಪ್ರೇಮ ಪಾಠ, ಕೂಡಲಿಲ್ಲ ಸಂಸಾರ ಕೂಟ. ನನ್ನ ಜೊತೆ ನೀನಿರುವಾಗ ಇರಲಿಲ್ಲ ನನಗೆ ದುಃಖ, ನಿನ್ನ ಜೊತೆ ನಾ ಕಲೆತಾಗ ಪಡೀತಿದ್ದೆ ರತಿ ಸುಖ. ಈಗೇಕೆ ಹೀಗಾಯ್ತು ನಾ ಕಾಣೆನಲ್ಲೇ, ನಿನ್ನ ಬಿಟ್ಟು ಬಾಳುವುದು ಎಂದಿಗೂ ಸಾಧ್ಯವಿಲ್ಲೇ. ನೀ ಎನಗೆ ಪ್ರೇಮದ ಹುಚ್ಚು ಹಿಡಿಸಿದ್ದೀಯಲ್ಲೇ, ಸುಮಧುರ ತುಟಿಗಳ ಸವಿಜೇನು ಕುಡಿಸಿದ್ದೀಯಲ್ಲೇ. ಅಂದು ನಾನು ನೀನು ಕೂಡಿ ಹರಟೆ ಹೊಡೆಯುತ್ತಿದ್ದೆವಲ್ಲ, ಊಟ ನಿದ್ದೆಯೆಲ್ಲ ಮರೆತು ಪ್ರೀತಿ ಮಾಡುತ್ತಿದ್ದೆವಲ್ಲ. ರಸಿಕ ರಾಜ ನಾನಾಗಿದ್ದೆನಲ್ಲೇ, ಬಯಕೆಯ ರತಿಸುಖ ನೀ ನೀಡುತ್ತಿದ್ದೀಯಲ್ಲೇ. ಸ್ವರ್ಗವನ್ನೇ ಭೂಮಿಗೆ ತಂದು ಇರಿಸಿದ್ದೀಯಲ್ಲೇ, ನರಕಕ್ಕೆ ದೂಡಿ ನನ್ನ ಕೈ ಕೊಟ್ಟು ಹೋದಿಯಲ್ಲೇ. ನೀ ಕೊಟ್ಟ ಪ್ರೇಮ ಪತ್ರ ಹರಿದು ಹಾಕಲಿ ಏನು, ಅದುವೇ ಹಾಸಿಗೆ ಮಾಡಿ ಹೊದ್ದುಕೊಳ್ಳಲಿ ಏನು. ಜಾತಿಯ ಗೋಡೆ ಅಡ್ಡ ಬಂದಿತ್ತಲ್ಲ, ಒದ್ದು ಕೆಡವುವುದು ಸಾಧ್ಯವಾಗಲಿಲ್ಲ. ಆ ಗೋಡೆ ಜಿಗಿಯುವ ಮುನ್ನವೇ ನೀನು ಜಿಗಿದಾಗಿತ್ತು ಪರಸ್ತ್ರೀ ಎಂಬ ಜೈಲಿನಲ್ಲಿ.